ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಮ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಬರುವ ಜೂನ್ನಲ್ಲಿ ಮಿಥುನ ರಾಶಿಯಲ್ಲಿ ಶುಕ್ರ ಉದಯ, ಯಾವ ರಾಶಿಯವರಿಗೆ ಒಳ್ಳೆಯ ಸಮಯ ಶುರುವಾಗಲಿದೆ ಖಂಡಿತವಾಗ್ಲೂ ಹೇಳ್ತೇನೆ. ಹಾಗೆಯೇ 12 ರಾಶಿಗೆ ಕೂಡ ಇದರ ಎಲ್ಲ ಪರಿಣಾಮ ಇರುವಂಥದ್ದು. ಆದರೆ ಕೆಲವೊಂದು ರಾಶಿಗೆ ತುಂಬಾ ಒಳ್ಳೆಯದಿರುವಂಥದ್ದು. ನಾನು ಹೇಳ್ತೇನೆ, ಪ್ರತಿ ಸಲ ಯಾರಿಗೂ ಕೆಟ್ಟದು ಅಂತ ಆಗೋದಿಲ್ಲ, ಮಧ್ಯಮವಾಗಿರುತ್ತೆ ಅಥವಾ ಹಾಗೆಯೇ ಸಾಮಾನ್ಯವಾಗಿರುತ್ತೆ. ಅದನ್ನು ಬಿಟ್ಟರೆ ಬೇರೆ ಏನೂ ಆಗೋದಿಲ್ಲ. ಹಾಗೆಯೇ ಪ್ರತಿಯೊಂದು ಗ್ರಹಗಳ ಸಂಚಾರ ಅಥವಾ ಸಂಯೋಗ ಅಥವಾ ರಾಜಯೋಗ, ಅದರಿಂದ ಉಂಟಾಗುವ ರಾಜಯೋಗದಿಂದ ಪ್ರತಿ 12 ರಾಶಿಗೆ ಕೂಡ ಪರಿಣಾಮ ಇರುವಂಥದ್ದು. ಕೆಲವು ರಾಶಿಗೆ ಸಮಯ ಒಳ್ಳೆಯದು ಇಲ್ಲದಿದ್ದರೆ ಕೂಡ ಈ ಒಂದು ಗ್ರಹಗಳ ಸಂಚಾರ ಅಥವಾ ಸಂಯೋಗದಿಂದ ಉಂಟಾಗುವ ರಾಜಯೋಗದಿಂದ ಕೆಲವೊಂದು ಸಮಯ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಪದೇ ಪದೇ ಹೇಳ್ತಾ ಇದ್ದೇನೆ ಅಂದರೆ ಯಾಕೆ ಅಂದರೆ ಕೆಲವರಿಗೆ ಆಗ್ಬೋದು, ಏನು ನಮಗೆ ಟೈಮೇ ಸರಿ ಇಲ್ಲ, ಅದು ಹೇಗೆ ಒಳ್ಳೆಯದಾಗುತ್ತೆ ಅಂತ ಕೆಲವರಿಗೆ ಡೌಟ್ ಬರ್ಬೋದು. ಅದಕ್ಕೆ ಹೇಳೋದು ಪ್ರತಿ ಸಲನೂ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ರೆ ಏನು ಮಾಡಬೇಕು, ನನಗೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ತಿಳಿದು ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ, ಮುಕ್ತವಾಗಿ ಹಂಚ್ಕೋಬಹುದು. ಹಾಗೆಯೇ ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ನಮೂದಿಸಿದರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲಿ. ನಿಮ್ಮ ಸಮಸ್ಯೆ ಏನು ಅಂತ ಬರೆದು ಕಳುಹಿಸಿ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಹಾಗೆಯೇ ಇನ್ನೊಂದು ಏನು ಅಂದರೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ ಅಲ್ವಾ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರ್ತದೆ, ಅದನ್ನು ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೇನೆ ಆದಷ್ಟು like ಮಾಡಿ, ಆದಷ್ಟು share ಮಾಡಿ, ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ವೈದಿಕ ಜ್ಯೋತಿಷದ ಪ್ರಕಾರ ಸಂಪತ್ತು ನೀಡುವ ಗ್ರಹ ಶುಕ್ರ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಅದು ವೃಷಭ ರಾಶಿಯ ಅಧಿಪತಿ, ಮಿಥುನ ರಾಶಿಯಲ್ಲಿ ಉದಯಿಸುವಂಥದ್ದು. ಈ ಕಾರಣದಿಂದಾಗಿ ಮೂರು ರಾಶಿಗಳ ಜನರಿಗೆ ಒಳ್ಳೆಯ ದಿನಗಳ ಪ್ರಾರಂಭವಾಗುವುದು, ಯಶಸ್ಸು ಸಿಗುವಂಥದ್ದು. ಹಾಗೆಯೇ ಗ್ರಹಗಳ ಸ್ಥಾನ ಬದಲಾವಣೆ ಕಾಲಕಾಲಕ್ಕೆ ಬದಲಾಗುತ್ತಲೇ ಇರುತ್ತೆ. ಅದರ ಪರಿಣಾಮ 12 ರಾಶಿಯ ಜನರ ಮೇಲೆ ಗೋಚರಿಸುತ್ತೆ. ಜೂನಲ್ಲಿ ಸಂಪತ್ತು ಸಮೃದ್ಧಿಯನ್ನು ನೀಡುವ ಶುಕ್ರ ಮಿಥುನ ರಾಶಿಯಲ್ಲಿ ಬರುವಂಥದ್ದು. ಅಂಥ ಪರಿಸ್ಥಿತಿಯಲ್ಲಿ ಶುಕ್ರನ ಈ ಒಂದು ಸಂಚಾರ ಎಲ್ಲ ರಾಶಿಚಕ್ರ ಚಿಹ್ನೆಗಳ ಜನರ ಮೇಲೆ ಪರಿಣಾಮ ಬೀರುವಂಥದ್ದು. ಅದರಲ್ಲಿ ಈ ಒಂದು ಕೆಲವು ರಾಶಿಗಳಿಗೆ ತುಂಬಾ ಒಳ್ಳೆಯದಾಗುವಂಥದ್ದು. ಅದರಲ್ಲಿ ಮಿಥುನ ರಾಶಿ ಶುಕ್ರನ ಉದಯ ನಿಮಗೆ ಲಾಭದಾಯಕ. ಏಕೆಂದರೆ ಶುಕ್ರ ನಿಮ್ಮ ರಾಶಿಯಲ್ಲಿ ಉದಯಿಸುವಂಥದ್ದು. ಆದ್ದರಿಂದ ಈ ಒಂದು ಅವಧಿಯಲ್ಲಿ ಮಿಥುನ ರಾಶಿಯವರ ವ್ಯಕ್ತಿತ್ವ ಸುಧಾರಿಸಬಹುದು. ಇದಲ್ಲದೆ ಜೀವನದಲ್ಲಿ ಭೌತಿಕ ಸಂತೋಷ ಹೆಚ್ಚಾಗುತ್ತೆ. ನಿಮ್ಮ ಎಲ್ಲ ಕೆಲಸಗಳಲ್ಲಿ ನೀವು ಯಶಸ್ಸನ್ನು ಪಡೆಯುವಂಥದ್ದು. ವೃತ್ತಿ ವ್ಯವಹಾರದ ವಿಷಯದಲ್ಲಿ ನೀವು ಆರ್ಥಿಕ ಯಶಸ್ಸನ್ನು ಪಡೆಯುವಂಥದ್ದು ಮತ್ತು ನಿಮ್ಮ ಎಲ್ಲ ಕೆಲಸದ ಯೋಜನೆಗಳು ಕೂಡ ಯಶಸ್ವಿಯಾಗುವಂಥದ್ದು. ಮದುವೆಯಾದವರ ದಾಂಪತ್ಯ ಜೀವನ ಅದ್ಭುತವಾಗಿರುತ್ತೆ. ಹಾಗೆಯೇ ಈ ಅವಧಿಯಲ್ಲಿ ಜೀವನ ಸಂಗಾತಿಯ ಜೀವನದ ಪ್ರಗತಿ ಕಂಡುಬರಬಹುದು. ಅಲ್ಲದೆ ಈ ಸಮಯದಲ್ಲಿ ನೀವು ಹಣವನ್ನು ಉಳಿಸುವಲ್ಲಿ ಯಶಸ್ವಿಯಾಗುವಂಥದ್ದು. ಯಾರು? ಮಿಥುನ ರಾಶಿಯವರು. ಯಾಕಂದರೆ ಮಿಥುನ ರಾಶಿಯಲ್ಲೇ ಆಗುವಂಥದ್ದು. ಹಾಗೇನೆ ಇವರಿಗೆ ತುಂಬಾ ಒಳ್ಳೆಯದಿದೆ ಮಿಥುನ ರಾಶಿಯವರಿಗೆ ಬರುವ ಜೂನಲ್ಲಿ. ಮತ್ತೆ ಹೇಳಬೇಕು ಅಂದರೆ 12 ರಾಶಿಯವರಿಗೂ ಆದಷ್ಟು ಒಳ್ಳೆಯದಿದೆ ಜೂನ್ ತಿಂಗಳಲ್ಲಿ ಅಂತ ಹೇಳಬಹುದು. ಹಾಗೆಯೇ ನೆಕ್ಸ್ಟ್ ರಾಶಿ ಬಂದುಬಿಟ್ಟು ಸಿಂಹರಾಶಿ. ಶುಕ್ರನ ಉದಯ ನಿಮಗೆ ಅನುಕೂಲಕರವಾಗಿರುತ್ತೆ. ಏಕೆಂದರೆ ಶುಕ್ರ ಗ್ರಹ ನಿಮ್ಮ ರಾಶಿಯಿಂದ ಆದಾಯ ಮತ್ತು ಲಾಭದ ಸ್ಥಾನದಲ್ಲಿ ಇರುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯದಲ್ಲಿ ಭಾರಿ ಹೆಚ್ಚಳವಾಗಬಹುದು, ಹೊಸ ಆದಾಯದ ಮೂಲ ಸಹ ರಚಿಸಬಹುದು. ಈ ಸಮಯದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತೆ. ವ್ಯಾಪಾರ ಸಂಬಂಧಿತ ಯೋಜನೆಗಳಲ್ಲಿ ಹಣವನ್ನು ಗಳಿಸುವ ಅವಕಾಶಗಳನ್ನು ನೀವು ಪಡೆಯುವಂಥದ್ದು. ನಿಮ್ಮ ಗೌರವ ಹೆಚ್ಚಾಗುವಂಥದ್ದು, ಹೂಡಿಕೆಯಿಂದ ಲಾಭದ ಸಾಧ್ಯತೆ ಕೂಡ ಇರುವಂಥದ್ದು. ಈ ಸಮಯದಲ್ಲಿ ನಿಮ್ಮ ಮಗುವಿಗೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀವು ಪಡೆಯಬಹುದು ಅಂತ ಹೇಳಬಹುದು. ಅಂದರೆ ಸಿಂಹರಾಶಿಗೆ ಕೆಲವೊಂದು ಗ್ರಹಗಳ ಸ್ಥಿತಿಗತಿಯಿಂದ ಅಷ್ಟು ಚೆನ್ನಾಗಿಲ್ಲ ಅಂದರೂ ಕೂಡ, ಗುರುಬಲ ಕೂಡ ಇಲ್ಲ, ಆದರೂ ಈ ಒಂದು ಕೆಲವು ಗ್ರಹಗಳ ಸಂಚಾರ ಏನಿರುತ್ತೆ ಒಂದೊಂದು ಇಷ್ಟಿಷ್ಟು ದಿನ ಅಂತ, ಅದರಿಂದ ತುಂಬ ಒಳ್ಳೆಯದಾಗುವಂಥದ್ದು. ಪ್ರತಿ ಸಲನೂ ಆ ಒಂದು ಕೆಲವೊಂದು ಗ್ರಹಗಳ ಸಂಚಾರ ಸಿಂಹರಾಶಿಗೆ ಒಳ್ಳೆಯದನ್ನು ಉಂಟು ಮಾಡುವಂಥದ್ದು. ಹಾಗೆಯೇ ತುಲಾರಾಶಿಗೆ ಕೂಡ ತುಂಬ ಪ್ರಯೋಜನಕಾರಿ. ಏಕೆಂದರೆ ಶುಕ್ರ ಗ್ರಹ ನಿಮ್ಮ ಸಂಕ್ರಮಣದ ಜಾತಕದ 9ನೇ ಮನೆಯಲ್ಲಿ ಉದಯಿಸುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ಅದೃಷ್ಟ ನಿಮಗೆ ಅನುಕೂಲಕರವಾಗಿರುತ್ತೆ. ನಿಮಗೆ ಏನಾದರೂ ಅರ್ಧದಲ್ಲಿ ನಿಂತು ಹೋದಂಥ ಕೆಲಸವನ್ನು ಕೂಡ ಪೂರ್ಣಗೊಳಿಸಬಹುದು. ವಿದ್ಯಾರ್ಥಿಗಳು ಈ ಅವಧಿ ತುಂಬ ಮಂಗಳಕರ. ಅಲ್ಲದೆ ಇತ್ತೀಚೆಗೆ ಸರ್ಕಾರಿ ನೌಕರಿ ಪಡೆಯಲು ಪರೀಕ್ಷೆ ಬರೆದವರು ಒಳ್ಳೆಯ ಸುದ್ದಿ ಬರಬಹುದು. ಈ ಸಮಯದಲ್ಲಿ ನೀವು ದೇಶ ವಿದೇಶಗಳಲ್ಲಿ ಪ್ರಯಾಣಿಸಬಹುದು. ನೀವು ಧಾರ್ಮಿಕ ಅಥವಾ ಮಂಗಳಕರ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಬಹುದು. ತುಲಾರಾಶಿಗೆ ಕೂಡ ಈಗ ಅಷ್ಟೇನು ಸಮಯ ಶನಿ ಒಂದು ಪ್ರಭಾವ ಇರಬಹುದು ಅಥವಾ ಒಂದು ಗುರುವಿನ ಕೂಡ ಬಲ ಇಲ್ಲ, ಗುರುವಿನ ಬಲ ಕೂಡ ಗುರುಬಲ ಕೂಡ ಮುಗಿದಿರುವಂಥದ್ದು. ಆದರೂ ಈ ಒಂದು ಕೆಲವು ಗ್ರಹ ಸಂಚಾರ ಏನಿದೆ ಅದು ತುಂಬಾ ಒಂದು ಏನು ಕೆಲವು ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದನ್ನು ಮಾಡುವಂಥದ್ದು. ಹಾಗೆಯೇ ಸಿಂಹರಾಶಿಗೆ ಕೂಡ ಗುರುಬಲ ಇಲ್ಲ ಈಗ. ಮಿಥುನ ರಾಶಿಗೆ ಕೂಡ ಗುರುಬಲ ಮುಗಿದಿರುವಂಥದ್ದು. ಆದರೆ ಮಿಥುನ ರಾಶಿಗೆ ಯಾವುದೇ ಶನಿ ಪ್ರಭಾವ ಇಲ್ಲ ಅಷ್ಟು ಹೇಳ್ಬೋದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಧನ್ಯವಾದಗಳು.